ಪ್ರಯಾಣಿಕರ ಮೇಲೆಯೇ ದರ್ಪ ತೋರ್ತಾ ಇರುವಂತಹ ಅಧಿಕಾರಿಗಳು, ಕಲ್ಯಾಣ ಕರ್ನಾಟಕ ಸಾರಿಗೆ ಅಧಿಕಾರಿಗಳು ನಿಲ್ದಾಣದ ಹೊರಭಾಗದಲ್ಲಿ ನಿಂತು ಬಸ್ಗಾಗಿ ಕಾಯುವಂತಹ ಒಂದು ಕಷ್ಟಕರ ಸಿಚುವೇಶನ್ ನಲ್ಲಿ ಈಗ ಪ್ರಯಾಣಿಕರು ಸಿಕ್ಕಾಕೊಂಡಿದ್ದಾರೆ. ಜೀವವನ್ನ ಕೈಯಲ್ಲಿ ಹಿಡಿದು ಕತ್ಲೆಯಲ್ಲಿ ನಿಂತ್ಕೊಂಡು ಬಸ್ಗಾಗಿ ಕಾಯುವಂತಹ ಪರಿಸ್ಥಿತಿ ಈಗ ಪ್ರಯಾಣಿಕರಿಗೆ ಉಂಟಾಗಿದೆ. ಬೀದಿ ದೀಪ ಇಲ್ಲ, ರಕ್ಷಣೆನೂ ಇಲ್ಲ. ತಡರಾತ್ರಿ ಪಕ್ಕದೂರಿಗೆ ಹೋಗ್ಬೇಕು ಅಂದ್ರೆ ಕತ್ಲಲ್ಲಿ ನಿಂತ್ಕೊಳ್ಳುವಂತ ಒಂದು ಅವ್ಯವಸ್ಥೆಯ ತಾಣ ಆಗೋಗಿದೆ ಇದೀಗ KSRTC bus ನಿಲ್ದಾಣ. ವಿಜಯನಗರ ಜಿಲ್ಲೆಯ ಹರಪ್ಪನಹಳ್ಳಿಯಲ್ಲಿ ಒಂದು ದುರ್ವ್ಯವಸ್ಥೆ ಆಗಿರುವಂತದ್ದು. ರಾತ್ರಿ 10 ಗಂಟೆ ಆದಂಗೆ ಇಡೀ ಬಸ್ ನಿಲ್ದಾಣನೇ ಕ್ಲೋಸ್ ಮಾಡಿ ಮನೆಗೆ ತೆರಳ್ತಾ ಇದ್ದಾರೆ ಸಿಬ್ಬಂದಿ. ಯಾರು ಇವ್ರಿಗೆ ಅನುಮತಿ ಕೊಟ್ಟಿದ್ದು? ಬಸ್ ನಿಲ್ದಾಣ ಅಂದ್ರೆ ತಡರಾತ್ರಿ ಅಲ್ಲ, 24 ಗಂಟೆ ಟೈಮ್ ಓಪನ್ ಇರಬೇಕು ಒಂದು ಬಸ್ ಸ್ಟ್ಯಾಂಡ್ ಅನ್ನೋಂಥದ್ದು. ಬಸ್ಗಳ ಸಂಚಾರ ಆಗ್ಲೇಬೇಕು. ಯಾಕೆ ಮುಚ್ತಾ ಇದ್ದಾರೆ ಈ ಬಸ್ ಸ್ಟ್ಯಾಂಡ್ ಅನ್ನ? 24 ಗಂಟೆ ಟೈಮು ಸಹ ಓಪನ್ ಇರಬೇಕಾದಂತಹ ಬಸ್ ನಿಲ್ದಾಣದ ಡಿಪೋ ಮ್ಯಾನೇಜರ್ ಬಹಳ ಉದ್ದಟತನದಿಂದ ಮೆರೀತಾ ಇದ್ದಾರೆ. ಹರಪ್ಪನಹಳ್ಳಿ ವಿಜಯನಗರದಲ್ಲಿ ಪ್ರಯಾಣಿಕರ ಮೇಲೆ ದರ್ಪವನ್ನ ತೋರ್ತಾ ಇರುವಂತಹ ಅಧಿಕಾರಿಗಳು ನಿಲ್ದಾಣದ ಹೊರಭಾಗದಲ್ಲಿ ನಿಂತು ಬಸ್ಗಳಿಗಾಗಿ ಕಾಯ್ತಾ ಇದ್ದಾರೆ. 10 ಗಂಟೆ ಆದ್ಮೇಲೆ ಯಾವುದೇ ಬಸ್ ಇಲ್ಲದೆ ಬಸ್ ನಿಲ್ದಾಣವನ್ನೇ ಮುಚ್ಚಿ ಕತ್ತಲೆಯಲ್ಲಿ ತಮ್ಮ ಜೀವನವನ್ನ ಕೈಯಲ್ಲಿ ಹಿಡ್ಕೊಂಡು ಬಹಳ ಭಯದಿಂದಾಗಿ ಬಸ್ಗಳಿಗೆ ಕಾಯುವಂತಹ ಪರಿಸ್ಥಿತಿ ಆಗ್ತಾ ಇದೆ. ಅಲ್ಲಿ ಯಾವ ಬೀದಿ ದೀಪನೂ ಇಲ್ವಂತೆ, ಪೊಲೀಸ್ ವ್ಯವಸ್ಥೆ ಇಲ್ಲ. ಬಹಳ ಕಷ್ಟಕರ ಸಿಚುವೇಶನ್ ಅಲ್ಲಿ ಈಗ ಒಂದು ನೋಡ್ತಾ ಇದ್ದೀರಾ, ಬಿಕೋ ಅಂತ ಇದೆ ಬಸ್ ಸ್ಟ್ಯಾಂಡ್. ಬೀದಿ ನಾಯಿಗಳ ಕಾಟ ಆಗ್ಬೋದು, ಕಳ್ಳರ ಕಾಟ ಆಗ್ಬೋದು, ಏನಾದ್ರೂ ಗೊತ್ತಾಗಲ್ಲ. ಇಡೀ ಬಸ್ ಸ್ಟ್ಯಾಂಡೇ ಬಂದ್. ವಿಜುವಲ್ಸ್ ಅಲ್ಲಿ ನೋಡ್ತಾ ಇದೀವಿ, ಯಾವೊಬ್ಬ ಅಧಿಕಾರಿಯೂ ಇಲ್ಲ, ಸಿಬ್ಬಂದಿ ಇಲ್ಲ. ಒಂದು ಬಸ್ ಸ್ಟ್ಯಾಂಡ್ ಬಂದ ಮೇಲೆ ಒಬ್ಬ ಮಹಿಳಾ ಪೊಲೀಸ್ ಆಗಿರ್ಬೋದು, ಒಂದು ಆರಕ್ಷಕರಾಗಿರ್ಬೋದು, ಯಾರು ಒಂದು ಬೀಟ್ಸ್ ಅಲ್ಲಿ ಇರೋಂಥದ್ದು ಇರಬೇಕು. ಆದ್ರೆ ವಿಜಯನಗರದ ಹರಪ್ಪನಹಳ್ಳಿಯ ಒಂದು ಬಸ್ ನಿಲ್ದಾಣದ ವಿಜುವಲ್ಸ್ ಅನ್ನ ನಾವ್ ಏನ್ ನೋಡ್ತಾ ಇದೀವಿ, ಸ್ವಚ್ಛತೆ ಒಂದು ಚೂರು ಸಹ ಮೇಂಟೈನ್ ಮಾಡಿಲ್ಲ. ಎಲ್ಲಾ ಬಸ್ಗಳು ಬಂದಾಗಿ ನಿಂತಿವೆ. ಇಡೀ ಬಸ್ ಸ್ಟ್ಯಾಂಡೇ ಖಾಲಿ ಹೊಡಿತಾ ಇದೆ. ಪ್ರಯಾಣಿಕರಿಲ್ಲದೆ ಖಾಲಿ ಹೊಡಿಲಿ, ಏನ್ ಸಮಸ್ಯೆ ಇಲ್ಲ. ಆದ್ರೆ ಅಧಿಕಾರಿಗಳು ಹೆಲ್ಪ್ ಸೆಂಟರ್ ಅಲ್ಲಿ ಆಗ್ಬೋದು, ಒಬ್ಬ TC ಆಗ್ಬೋದು, ಇರುವಂತದ್ದು ಕರ್ತವ್ಯ. ಯಾಕೆ 10 ಗಂಟೆ ಆದ್ಮೇಲೆ ಯಾವ ಬಸ್ ಸಂಚಾರನೇ ಇಲ್ಲ? ಏನೋ ಸಮಸ್ಯೆ ಆಯ್ತು ಕುಟುಂಬದಲ್ಲಿ, ಪಕ್ಕದೂರ್ಗೆ ಹೋಗ್ಬೇಕು, ಆರೋಗ್ಯ ಸಮಸ್ಯೆ ಆಯ್ತು, ಬೇರೆ ದೊಡ್ಡೂರು ಕರ್ಕೊಂಡು ಹೋಗ್ಬೇಕು, ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು, ಮೆಡಿಕಲ್ ಎಮರ್ಜೆನ್ಸಿ ಆಯ್ತು ಅಂದ್ರೆ ಏನು? ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ ಅಂದ್ರೆ ಏನ್ ಗತಿ? ಅವರು ಇವರು ಕಾರ್ಗಳಿಗೋಸ್ಕರ ಬೈಕ್ಗಳಿಗೋಸ್ಕರ ಕಾಯಕ್ಕಾಗತ್ತಾ? ಸರ್ಕಾರಿ ಸಾರಿಗೆಗಳಿರೋದು ಏನಕ್ಕೋಸ್ಕರ? ಇಡೀ ಬಸ್ ಸ್ಟ್ಯಾಂಡಿಗೆ ಬಸ್ ಸ್ಟ್ಯಾಂಡೇ ಖಾಲಿ ಹೊಡಿತಾ ಇದೆ. ಯಾವ ಒಬ್ಬ ಅಧಿಕಾರಿ ಇಲ್ಲ, ಸಿಬ್ಬಂದಿ ಇಲ್ಲ. ಯಾರನ್ನ ಕೇಳಿದ್ರು ಡಿಪೋ ಮ್ಯಾನೇಜರ್ ಆದಂತವ್ರು ಯಾಕೆ ತೆಗಿಬೇಕು, ಬಸ್ಸೇ ಇಲ್ಲ ಅಂದ್ಮೇಲೆ ನಾವ್ ಯಾಕೆ ಇರ್ಬೇಕು ಎಂಬ ಉದ್ದಟತನದ ಮಾತುಗಳನ್ನ ಆಡ್ತಾ ಇದ್ದಾರಂತೆ ಪ್ರಯಾಣಿಕರು. ಯಾಕೆ ವಿಜಯನಗರ ಜಿಲ್ಲೆ ಅಂದ್ರೆ ಅದೊಂದು ಪ್ರಮುಖ ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಅಲ್ಲಿನ ಹರಪನಹಳ್ಳಿಯಲ್ಲಿ ಒಂದು ವ್ಯವಸ್ಥಿತವಾದಂತಹ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಆದ್ಮೇಲೆ 2 ಅವರಲ್ಲ 3 ಅವರ್ಗಾದ್ರೂ ಒಂದು ಬಸ್ಗಳನ್ನ ಸಂಚಾರ ಆಗುವಂಥದ್ದು ಇರಲೇಬೇಕು. ಏನಿದೇನು ಬಸ್ ಸ್ಟ್ಯಾಂಡ್ ಮಾಡಕ್ಕೋಸ್ಕರ ರಾತ್ರಿ ಇರೋಂಥದ್ದ? ಬಸ್ ಸಂಚಾರ ಆಗಲ್ವಾ? ಯಾತಕ್ಕೋಸ್ಕರ ನಾವು ಸಾರಿಗೆ ತೆರಿಗೆಯನ್ನ ಕಟ್ಟುವಂಥದ್ದು? ಪ್ರಶ್ನೆ ಮಾಡಿದ್ರೆ ಬಹಳ ಉದ್ದಟತನದಿಂದ ಡಿಪೋ ಮ್ಯಾನೇಜರ್ ಇರೋಂಥವನು ಬಸ್ಸೇ ಇಲ್ಲದೆ ಅಂದ್ಮೇಲೆ ನಾವ್ ಯಾಕೆ ಇರ್ಬೇಕು ಅಂತಾರಂತೆ ಪ್ರಯಾಣಿಕರಿಗೆ. ಸುತ್ತಮುತ್ತ ಬೀದಿ ದೀಪದ ವ್ಯವಸ್ಥೆ ಇಲ್ವಂತೆ. ಅದು ಹೋಗ್ಲಿ, ಬಸ್ ಸ್ಟ್ಯಾಂಡ್ ಅನ್ನ ಹೊರಗಡೆಯಿಂದನೇ ಬೀಗ ಹಾಕಿರ್ತಾರಂತೆ. ಒಳಗಾದ್ರೂ ನಿಂತು ಬೆಳಗಿನ ಜಾವ ಬರುವಂತ ಬಸ್ಗಾಗಿ ಕಾಯೋಣ ಅಂದ್ರೆ ಬಸ್ ಸ್ಟ್ಯಾಂಡ್ ಒಳಗಡೆ ಇರೋದಕ್ಕೂ ಜಾಗ ಇಲ್ಲ. ಹೊರಗಡೆಯಿಂದ ಬೀಗ ಹಾಕಿ ಬಸ್ಸೋ ಬೇರೆ ಯಾವ್ದಾದ್ರು ಟೆಂಪೋ ಗಿಂಪೋ ಬೇಕು ಅಂದ್ರೆ ಕತ್ತಲೆಯಲ್ಲಿ ರೋಡಲ್ಲಿ ನಿಂತ್ಕೋಬೇಕಂತೆ ಪ್ರಯಾಣಿಕರು. ಯಾವ ಸೀಮೆ ವ್ಯವಸ್ಥೆ ಇದು? ಯಾರಿದಕ್ಕೆ ಉತ್ತರ ಕೊಡುವಂಥವ್ರು? ಇಲ್ಲಿನ ಜಿಲ್ಲಾ ಮಂತ್ರಿಗಳು ಯಾರು? ಶಾಸಕರು ಯಾರು? ಏನಿದೆಲ್ಲ ಅವ್ರ ಕಣ್ಣಿಗೆ ಕಾಣಿಸೋದೇ ಇಲ್ವಾ? ಅವರು ಸರ್ಕಾರಿ ವಾಹನಗಳಲ್ಲಿ, ಖಾಸಗಿ ವಾಹನಗಳಲ್ಲಿ ಓಡಾಡೋಂಥವ್ರು, ಜನನಾಯಕರು, ಜನಪ್ರತಿನಿಧಿಗಳು ಏನಿರ್ತಾರೆ, ಇದೆಲ್ಲ ಯಾವಾಗ ಅವರ ಗಮನಕ್ಕೆ ಬರುವಂಥದ್ದು? ಇದ್ರ ಬಗ್ಗೆ ಯಾವಾಗ ಅವರು ಉತ್ತರ ಕೊಡುವಂಥದ್ದು? ಬಸ್ಗಳಿಗೆ ಕಾಯ್ತಾ ಮಹಿಳೆಯರು ಕಾಯ್ತಾ ಇರ್ತಾರೆ. ಚೈನ್ ಸ್ನ್ಯಾಚಿಂಗ್ ಆಯ್ತು, ಯಾರೋ ಬಂದು ಮಿಸ್ಬಿಹೇವ್ ಮಾಡಿದ್ರು ಹೆಣ್ಮಕ್ಳ ಜೊತೆ, ಇದಕ್ಕೆಲ್ಲ ಉತ್ತರ ಕೊಡುವಂಥವ್ರು ಯಾರು? ಒಬ್ಬ ಪೊಲೀಸ್ ಇಲ್ಲ. ಸಾರ್ವಜನಿಕ ಸ್ಥಳದಲ್ಲಿ ನೂರಾರು ಜನ ಓಡಾಡ್ತಾರೆ, ಅಂತಹ ದೊಡ್ಡ ಜಾಗದಲ್ಲಿ ಪೂರ್ತಿ ಕತ್ತಲೆ, ಬೀದಿ ದೀಪದ ವ್ಯವಸ್ಥೆ ಇಲ್ವಂತೆ. ಎಸ್, ಇದೀಗ ದೂರವಾಣಿ ಸಂಪರ್ಕ ಮುಖಾಂತರ ನಮ್ಮ ವರದಿಗಾರರಂತಹ ಹರಪನಹಳ್ಳಿಯ ವಿಜಯ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ವಿಜಯ್ ಕುಮಾರ್ ಅವರೇ, ಅಲ್ಲಿ ಏನು ನಡೀತಾ ಇರುವಂತದ್ದು, ಸಾರ್ವಜನಿಕರ ಒಂದು ಅಭಿಪ್ರಾಯ ಏನಿದೆ, ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ ಜನಗಳಲ್ಲಿ?
ಚಿನ್ಮಯ್, ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಇವಾಗ ನಾನು ಒಂದು 6 ತಿಂಗಳ ಹಿಂದೆನೆ ಈಗ ಯಾರು ಡಿವಿಷನಲ್ ಕಂಟ್ರೋಲರ್ DC ಆಗಿರ್ತಕ್ಕಂಥ ಅವರಿಗೆ ರೆಕ್ವಿಸೇಷನ್ ಎಲ್ಲ ಕೊಟ್ಟಿದ್ವಿ. ಸೊ ಮುಂಚೆ ನಾವು ಡಿಪೋ ಮ್ಯಾನೇಜರ್ ಹತ್ರ ಹೇಳಿದಾಗ ಅವರು ಕೂಡ ಕೇರ್ಲೆಸ್ ಮಾಡಿದ್ರು ಈ ವಿಚಾರದ ಬಗ್ಗೆ. ಸೊ ಇಲ್ಲಿ ಯಾವ್ದು ಅಂದ್ರೆ ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ, ಸೊ ಹಾಗಾಗ್ಬಿಟ್ಟು ನಾವು 24 ಅವರ್ಸ್ ಮಾಡಕ್ ಆಗಲ್ಲ ಅಂತ. ಸೊ ಜನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಂದು ಸೊ ನಮಗೆಲ್ಲ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ, ಸೊ ನಿನ್ನೆ ರಾತ್ರಿ ನಾವು ಹೋಗಿ ಮತ್ತೆ DC ಸಾಹೇಬ್ರ ಗಮನಕ್ಕೆ ತಂದಾಗ ಒಂದು 6 ತಿಂಗಳಿಂದ ನಡೆದಿತ್ತು. ಅಂದ್ರೆ ಒಂದು ತಿಂಗಳು ಮಾತ್ರ ಇವ್ರು ಕೆಲಸ ಮಾಡಿದ್ರು, ನಂತರ ಮತ್ತೆ ಅದೇ ರೀತಿ. ಅಂದ್ರೆ ನಾವು ಕೇಳಕ್ ಹೋದಾಗ ಮಾತ್ರ ಇವ್ರು ಕೆಲಸ ಮಾಡ್ತಾರೆ, ಸೊ ನಾವು ಕೇಳಲಿಲ್ದಾಗ ಇವ್ರು ಕೆಲಸ ಮಾಡಲ್ಲ ಅಲ್ಲಿ. ಸೊ ನಾವು ಅಂದ್ರೆ ನಾವು ನಮಗೋಸ್ಕರ ಅವ್ರು ಕೆಲಸ ಮಾಡ್ತಾ ಇದಾರೇನೋ ಅನ್ನೋ ತರ ನಮ್ಗೆ ಕಾಣಿಸ್ತಾ ಇದೆ. ಆಮೇಲೆ ಪ್ರತಿಯೊಬ್ಬ ಪ್ರಯಾಣಿಕರು, ನೀವು ಒಂದು ರಾತ್ರಿ ವಿಡಿಯೋದಲ್ಲಿ ಗಮನಿಸಬಹುದು ನೋಡಿ, ಅಲ್ಲಿ ಬೀದಿ ದೀಪಗಳಿಲ್ಲ. ಸೊ ಅಲ್ಲಿ ಪ್ರಯಾಣಿಕರು ನಿಂತಿದ್ದಾರೆ, ಬೀದಿ ದೀಪಗಳೇ ಇಲ್ಲ. ಸೊ ಬೀದಿ ದೀಪಗಳು ಅವ್ರ ಮುನ್ಸಿಪಾಲಿಟಿ ಅವ್ರು ಏನ್ ಮಾಡ್ತಾ ಇದಾರೋ, ಸೊ ನಗರಸಭೆ, ಈಗ ನಗರಸಭೆ ಅಂತ ಆಗಿದೆ ನಮ್ಮ ಹರಪನಹಳ್ಳಿ, ಮೊನ್ನೆ ಕೋರ್ಟ್ ಅಲ್ಲಿ ಆರ್ಡರ್ ಆಗಿದೆ. ಸೊ ಇಂಥ ಜಾಗದಲ್ಲಿ ನೋಡಿ, ಕತ್ಲಲ್ಲಿ ಎಷ್ಟೋ ಜನ ಹೆಣ್ಮಕ್ಳು, ಅಮಾಯಕ ಜನ ಹೆಣ್ಮಕ್ಳು ಪ್ರಯಾಣಿಕರು ನಿಂತಿದ್ದಾರೆ.
ಹೌದು ಹೌದು
ಸೊ ಇದು ಬಂದು ಹರಪನಹಳ್ಳಿ ಬಂದು ಸೆಂಟ್ರಲ್ ಝೋನ್ ಆಗುತ್ತೆ.
ಹೌದು.
ಕೊಟ್ಟೂರಿಂದ ನಂತರ ಕೊಟ್ಟೂರು ಬಳ್ಳಾರಿ, ನಂತರ ಹರಿಹರದಿಂದ ಹೈವೇ ಆಗುತ್ತೆ, ಹರಿಹರದಿಂದ ಹೊಸಪೇಟೆಗೆ, ಸೊ ನಂತರ ಹಡಗಲಿಗೆ ಕನೆಕ್ಟ್ ಆಗ್ತಕ್ಕಂಥ ಮಾರ್ಗಗಳು ನಮ್ಮ ಹರಪನಹಳ್ಳಿಯಿಂದಾನೇ ಆಗ್ತದೆ. ಸೊ ಹಂಗಾಗ್ಬಿಟ್ಟು KSRTC 24 hours ಇವ್ರು ಕೆಲಸ ಮಾಡ್ಲೇಬೇಕಾದಕ್ಕಂತ ಪರಿಸ್ಥಿತಿ ಇಲ್ಲಿದೆ. ಬಟ್ ಆದ್ರೆ ನಮ್ಮಲ್ಲಿ ಸಿಬ್ಬಂದಿಯ ಶಾರ್ಟೇಜ್ ಇದೆ ಅಂತ ಹೇಳ್ಬಿಟ್ಟು ಇವರು ವರ್ಕ್ ಮಾಡ್ತಾ ಇಲ್ಲ ಅಂತ ನಿನ್ನೆ ರಾತ್ರಿ ನಮ್ಗೆ ಪ್ರಯಾಣಿಕರಿಂದ ತಿಳಿದು ಬಂದಿರುತ್ತೆ. ಸೊ ಇದರಿಂದ ಪ್ರಯಾಣಿಕರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂತಂದ್ರೆ, ಸೊ ನಡ್ಕೊಂಡು ಅಂದ್ರೆ ಏನೋ ಒಂಥರ ಭಯ ಗಾಬರಿಯಿಂದ ನಮ್ಗೆ ಏನಾಗುತ್ತೋ, ಯಾವಾಗ ನಮ್ ಬಸ್ ಬರುತ್ತೋ, ನಾವ್ ಯಾವಾಗ ಇಲ್ಲಿಂದ ಹೋಗ್ತೀವಿ ನೋಡಿ, ಆ ಕತ್ಲಲ್ಲಿ ತಾವು ನೋಡ್ಬೋದು. ಸೊ ಆ ತರ ಪ್ರಯಾಣಿಕರ ಒಂದು ಭಯಕ್ಕೆ ಸೊ ಇದನ್ ಮಾಡಿದಾಗ ನಾವು ಹೇಳಿದ್ವಿ ಚಿನ್ಮಯ್.
ಓಕೆ, ಅಲ್ಲಿ ರಿಟರ್ನ್ ಅಲ್ಲಿ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದಾರಾ? ಯಾಕಂದ್ರೆ ಇಲ್ಲಿರುವಂತಹ ಡಿಪೋ ಮ್ಯಾನೇಜರ್ ಏನಿದ್ದಾರೆ ಅವರ ಹೈಯರ್ ಅಥಾರಿಟಿಗೆ ಏನಾದ್ರು ರಿಟರ್ನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ನಮ್ಗೆ ಸಿಬ್ಬಂದಿಗಳು ಸಾಕಾಗ್ತಾ ಇಲ್ಲ, ಹಾಗಾಗಿ ನಾವು ಕೆಲಸ ಮಾಡಕ್ಕಾಗ್ತಾ ಅಂತ ಕೊಟ್ಟಿದಾರಾ? ಅಥವಾ ಬೇಕಾಬಿಟ್ಟಿ ನಾವು ಮಾಡೋದೇ ಇಷ್ಟು 10 ಗಂಟೆ ಆದ್ಮೇಲೆ ಬೀಗ ಹಾಕೊಂಡು ಹೋಗ್ತಿದೇನೋ, ಅಂಗಡಿ ಮಳಿಗೆ ಅನ್ನೋ ತರ ಬೀಗ ಹಾಕೊಂಡು ಹೋಗ್ತಿದ್ದಾರೆ ಅಂದ್ರೆ ಏನಿದ್ರ ಬಗ್ಗೆ ಅವ್ರು ಆಕ್ಷನ್ ತಗೊಳ್ಳೋದಕ್ಕೆ ಏನು ಕ್ರಮ ತಗೊಂಡಿದ್ದಾರೆ?
ಚಿನ್ಮಯ್, ಆಕ್ಚುಲಿ ನಾವು 6 ತಿಂಗಳ ಹಿಂದೆ ಅವ್ರ ಹತ್ರ ಹೋದಾಗ ಡಿಪೋ ಮ್ಯಾನೇಜರ್ ಅವ್ರ ಕಚೇರಿಗೆ ಅವ್ರು ಕರೆಸ್ತಾರೆ ನಮ್ಮನ್ನ. ಸೊ ಕರೆಸಿ ಈ ತರ ಯಾಕಾಗ್ತಾ ಇಲ್ಲ ಅಂದ್ರೆ ನೋಡಿ, ನಾವು ಇವಾಗ ಅದನ್ನ ಅಂದ್ರೆ ಯಾವುದೇ ರೀತಿ ಲಿಖಿತವಾಗಿ ನಮ್ಗೆ ಯಾವುದೇ ರೀತಿ ಡಾಕ್ಯುಮೆಂಟ್ರಿ ಕೊಟ್ಟಿರಲ್ಲ. ಸೊ ಅವ್ರ ಹತ್ರ ಹೋದಾಗ ಮೌಖಿಕವಾಗಿ ಮಾತ್ರ ಹೇಳಿರ್ತಾರೆ. ಸೊ ನಮ್ಮಲ್ಲಿ ಸಿಬ್ಬಂದಿ ಶಾರ್ಟೇಜ್ ಇದೆ, ಸೊ ದಯವಿಟ್ಟು ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅವರು. ಸೊ ನಮ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಂದ್ರೆ ಅವ್ರ ಕೆಲಸ ನಮ್ಗೋಸ್ಕರ ಅಂದ್ರೆ ನಮ್ಮ ಒತ್ತಾಯಕ್ಕೆ ಮಾಡ್ತಾರೆ ಹೊರತು ಅವ್ರ ಕೆಲಸನ ಸೊ ಪ್ರಯಾಣಿಕರಿಗೋಸ್ಕರ ಪಬ್ಲಿಕ್ಗೋಸ್ಕರ ಅಲ್ಲ ಅಂತ ಇದರಲ್ಲಿ ಗೊತ್ತಾಗ್ತದೆ ಚಿನ್ಮಯ್.
ಎಸ್, ಇದನ್ನ ಅಲ್ಲಿಯ ಸ್ಥಳೀಯ ಶಾಸಕರಿಗೂ ಕೂಡ ಗಮನ ತರುವಂತದ್ದು ಮಾಡ್ಬೇಕಲ್ವಾ?
ಸ್ಥಳೀಯ ಶಾಸಕರ ಗಮನಕ್ಕೆ ತರಕಾದ್ರೆ ಇವಾಗ DC ಅವರಿಗೆ ಅವ್ರು ಹೇಳ್ತಾರೆ, ಡಿವಿಷನಲ್ ಕಂಟ್ರೋಲರ್ ಅಂದ್ರೆ ವಿಭಾಗೀಯ, ಈಗ ನಮ್ಮ KKRTC ವಿಭಾಗೀಯ ಹೆಡ್ ಇರ್ತಾರಲ್ಲ, ಸೊ DC divisional controller ಅಂತ. ಸೊ ಅವ್ರ ಗಮನಕ್ಕೆ ಹೋದಾಗ ಸಾಹೇಬ್ರು ಏನ್ ಹೇಳ್ತಾರೆ ಅಂದ್ರೆ, ಇದನ್ನ ನಾನು CTM ಗಮನಕ್ಕೂ ತಂದಿದ್ದೆ. CTM ಗುಲ್ಬರ್ಗಾದಲ್ಲಿದ್ದಾರೆ, CTM Santosh ಅಂತ, ಗುಲ್ಬರ್ಗಾ ಝೋನ್ ಹೆಡ್ ಅವರು ಸಂತೋಷ್ ಅಂತ. ಸೊ ಅವರು DC ಅವ್ರಿಗೆ ಕರೆ ಮಾಡ್ತಾರೆ. ಒಂದು ತಿಂಗಳು, 6 ತಿಂಗಳ ಹಿಂದೆ ಒಂದು ತಿಂಗಳು ಸತತವಾಗಿ ಅವ್ರು ಕೆಲಸ ಮಾಡ್ತಾರೆ, ಕಾರ್ಯನಿರ್ವಹಿಸ್ತಾರೆ. ಆ ಒಂದು ತಿಂಗಳು ಮಾತ್ರ. ಮತ್ತೆ ನಂತರ ಯಥಾ ರೀತಿ ಒಂದು ತಿಂಗಳ ನಂತರ ನಾವ್ ಯಾವಾಗ ಕೇಳಕ್ ಬಿಟ್ವು, ಸೊ ಅವಾಗ ಹೇಳ್ತಾರೆ DC ಅವ್ರಿಗೆ, ಇವಾಗ್ಲೂ ಕೂಡ ನಾನು DC ಅವ್ರಿಗೆ ಕೇಳಿದ್ರೆ DC ಅವ್ರು ಹೇಳ್ತಾರೆ ನಮ್ 24 ಅವರ್ಸ್ ನಡೀತಾ ಇದೆ ಅಂತ. ಡಿಪೋ ಮ್ಯಾನೇಜರ್ ಹೇಳ್ತಾರೆ ನಾವು 24 ಅವರ್ಸ್ ಮಾಡಕ್ಕೆ ನಮ್ಮಲ್ಲಿ ಸಿಬ್ಬಂದಿಗಳಿಲ್ಲ, ಸ್ವಲ್ಪ ನಮ್ಗೆ ನೋಡಿ, ಸೊ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಚಿನ್ಮಯ್.
ಓಕೆ, ಇಲ್ಲಿ ತಡರಾತ್ರಿ ಆದ್ರೂ ಹೊರಗಡೆ ಒಂದು ಬೀದಿ ದೀಪದ ವ್ಯವಸ್ಥೆ ಇಲ್ಲ. ಏನಾದ್ರೂ ಚೈನ್ ಸ್ನ್ಯಾಚಿಂಗ್ ಆಯ್ತು, ಮಹಿಳೆಯರ ಜೊತೆ ಮಿಸ್ಬಿಹೇವ್ ಮಾಡಿದ್ರು ಯಾರೋ ಪುಂಡು ಪೋಖ್ರಿಗಳು ಅಂದ್ರೆ ಇದಕ್ಕೆಲ್ಲ ಯಾರು ಉತ್ತರ ಕೊಡುವಂತವ್ರು?
ಈಗ ನೋಡಿ ಚಿನ್ಮಯ್, ಹೇಳ್ಬೇಕು ಅಂತಂದ್ರೆ ಅಲ್ಲಿ ಬೀದಿ ದೀಪಗಳಿಲ್ಲ. ಸೊ ಪೊಲೀಸರು ಬೀಟ್ಗಳು ಬರ್ತದೆ ಅಂದ್ರೆ ಯಾವಾಗ ಒಂದ್ ಗಂಟೆಗೆ, 2 ಗಂಟೆಗೆ, 3 ಗಂಟೆಗೆ ಆ ತರ ಬೀಟ್ಸ್ ಬರ್ತದೆ. ಬಟ್ ನಾನ್ ನಿನ್ನೆ ರಾತ್ರಿ ಇದ್ದಾಗ ಸೊ ಅಲ್ಲಿ ಯಾವುದೇ ರೀತಿ ಬೀಟ್ಸ್ ಬಂದಿರ್ಲಿಲ್ಲ. ಸೊ ನಮ್ಮ ಹರಪನಹಳ್ಳಿಯಲ್ಲಿ ಸಾಕಷ್ಟು ಕಳ್ಳತನವು ಆಗಿದೆ. ಸೊ ಆ ಪ್ರಕರಣಗಳನ್ನ ಕೂಡ ಭೇದ್ಸಕ್ಕಾಗಿಲ್ಲ. ಸೊ ನಂತರ ಕೆಲವೊಂದು ಕಿಡ್ನಾಪ್ಸ್ ಆಗಿದಾವೆ, ಸಣ್ಣ ಮಕ್ಕಳು ಕಿಡ್ನಾಪ್ಸ್ ಆಗಿದಾವೆ, ಆ ಪ್ರಕರಣಗಳನ್ನ ಭೇದ್ಸಕ್ ಆಗಿಲ್ಲ ಇದುವರೆಗೂ. ಬಟ್ ಆದ್ರೆ ಇವರಿಗೆ ಪ್ರಯಾಣಿಕರ ಸುರಕ್ಷತೆಗಾಗಿ KSRTC ಅವ್ರು ಮಾಡ್ಬೇಕಾದ ಕರ್ತವ್ಯನ ತಾವು ಮಾಡ್ತಾ ಇಲ್ಲ. ಕೇಳಕ್ ಹೋದ್ರೆ ನಮ್ಮ ಮೇಲೆ ದೂರ್ತಾರೆ, ನೀವೇ ನಮ್ ಸುಮ್ ಸುಮ್ನೆ ನ್ಯೂಸ್ ಮಾಡ್ತೀರಾ, ಇಲ್ಲಿ ನೀಡಿಲ್ಲ ನಮ್ಮಲ್ಲಿ, ನೀವು ಏನು ಸಿಬ್ಬಂದಿಗಳು ಕೊರತೆ ಇದ್ರು ಕೂಡ ನೀವು ಮತ್ತೆ ನಮ್ ಬಗ್ಗೆನೇ ಹೇಳ್ತೀರಾ, ನಾವು ರಾತ್ರಿ ಎಲ್ಲ ನಿದ್ದೆಗೆಟ್ ಮಾಡ್ಬೇಕಾ, ಸೊ ಯಾಕೆ ಮಾಡ್ಬೇಕು, ನಾವು ಮಾಡಲ್ಲ ಅನ್ನೋ ಒಂದ್ ಮಾತನ್ನ KSRTC ಸಿಬ್ಬಂದಿಗಳು ಹೇಳ್ತಕ್ಕಂಥದ್ದು ಚಿನ್ಮಯ್.
ಇಲ್ಲಿ ನಿಯರೆಸ್ಟ್ ಬೇರೆ ಬಸ್ ಸ್ಟ್ಯಾಂಡ್ ಅಂದ್ರೆ ಎಷ್ಟು ದೂರ ಇರೋಂಥದ್ದು? ಈಗ ಏನೋ ಎಮರ್ಜೆನ್ಸಿ ಆಯ್ತು, ಕುಟುಂಬದವ್ರಿಗೆ ಏನೋ ಆರೋಗ್ಯ ಸಮಸ್ಯೆ ಆಯ್ತು, ಆಂಬ್ಯುಲೆನ್ಸ್ ಸಿಕ್ಲಿಲ್ಲ, ತಕ್ಷಣ ಬೇರೆಯವ್ರಿಗೆ ಹೋಗ್ಬೇಕು ಅಂದ್ರೆ ಇನ್ನ ಎಷ್ಟು ಕಿಲೋಮೀಟರ್ ವರೆಗೂ ಯಾವ್ದು ಬಸ್ ವ್ಯವಸ್ಥೆನೇ ಇಲ್ಲ ಇಲ್ಲಿ ಅಕ್ಕಪಕ್ಕ?
ನೋಡಿ, ಹರಿಹರ ಇಲ್ಲಿಂದ 60 ಕಿಲೋಮೀಟರ್ಗಳಷ್ಟು ದೂರ ಆಗ್ತದೆ. ಹೊಸಪೇಟೆ ಇಲ್ಲಿಂದ 110 ಕಿಲೋಮೀಟರ್ಗಳಷ್ಟು ದೂರ ಆಗ್ತದೆ. ಅದೇ ವಿಜಯನಗರ, ನಮ್ದು ಹೊಸಪೇಟೆ ಅಂತಂದ್ರೆ ವಿಜಯನಗರ, ಸೊ ಅದು 100 ಕಿಲೋಮೀಟರ್.
ಎಸ್ ಎಸ್ ಎಸ್
ಸೊ ಇಲ್ಲಿಂದ ಗವರ್ನಮೆಂಟ್ ಹಾಸ್ಪಿಟಲ್ ಆಂಬುಲೆನ್ಸ್ ಬರ್ಬೇಕು ಅಂತಂದ್ರೆ ರಾತ್ರಿ ಇಲ್ಲಿ ಆಸ್ಪತ್ರೆಗಳು ಸರ್ಕಾರ ಇದು ಯಾವ್ದು ಖಾಸಗಿ ಆಸ್ಪತ್ರೆಗಳು ಕಾರ್ಯನಿರ್ವಹಿಸ್ತವೆ. ಆದ್ರೆ ಖಾಸಗಿ ಹೋಗ್ಲಿಕ್ಕೆ ಎಲ್ಲರೂ ಶ್ರೀಮಂತರಾಗಿರ್ಬೇಕಲ್ಲ ಚಿನ್ಮಯ್.
ಹೌದು
ಸೊ ಇವಾಗ ಏನಾಗ್ತದೆ ಅಂತಂದ್ರೆ ಗವರ್ನಮೆಂಟ್ ಆಸ್ಪತ್ರೆಗೆ ಅಲ್ಲಿಂದ ಹೋಗ್ಬೇಕು ಅಂತಂದ್ರೆ 3 ಕಿಲೋಮೀಟರ್ಗಳ ದೂರ ಆಗ್ತದೆ. ಸೊ ಆ ಟೈಮಲ್ಲಿ ಸೊ ಆಟೋದವ್ರಿಗೂ ಕೂಡ ಇವ್ರು ಪರ್ಮಿಷನ್ ಕೊಟ್ಟಿದ್ದಿಲ್ಲ ಸ್ಟಾರ್ಟಿಂಗ್ ಪೊಲೀಸರು. ಸೊ ಇವಾಗ ಸೊ ಆಟೋದವ್ರು ಕೂಡ ಇದಾರೆ ಅಲ್ಲಿ. ಸೊ ನೋಡಿ, ಇವಾಗ ತಾವೊಂದು ಗಮನಿಸಬಹುದು ವಿಜುವಲ್ ಅಲ್ಲಿ. ಸೊ ಲೈಟ್ ಹಾಕಿದಾಗ ಯಾವ್ದಾದ್ರು ಒಂದು ಲೈಟ್ ಬಂದಾಗ ಮಾತ್ರ, ಅಂದ್ರೆ ಬೆಳಕು ಬಂದಾಗ ಮಾತ್ರ ಪ್ರಯಾಣಿಕರು ಕಾಣಿಸ್ತಾ ಇದಾರೆ. ಸೊ ಆ ಬೆಳಕಿಲ್ದಾಗ ಪ್ರಯಾಣಿಕರಲ್ಲಿ ಕಾಣ್ತಾನೆ ಇಲ್ಲ.
ಹೌದು
3 ಕಿಲೋಮೀಟರ್ ದೂರ ಆಗ್ತದೆ. ಸೊ ಇಲ್ಲಿ ಯಾವುದೇ ರೀತಿ ಸರ್ವಿಸ್ ಕೊಡಕ್ಕೆ KSRTC KKRTC ಅವರು ರೆಡಿ ಇಲ್ಲ ಚಿನ್ಮಯ್.
ಹೌದು, ಕೆಳಗಡೆ ಪಾರ್ಕಿಂಗ್ ಸ್ಟ್ಯಾಂಡ್ ತರ ಇದನ್ನ ಒಂದು ಬಸ್ ಸ್ಟ್ಯಾಂಡ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸರ್ಕಾರಿ ಜಾಗ ಏನಿರುತ್ತೆ, ಪ್ರತಿ 2 ಅವರ್ 3 ಅವರ್ಗೊಂದು ಬಸ್ ಆದ್ರೂ ಸಂಚಾರ ಆಗ್ಲೇಬೇಕು, ಅದು ಹಳ್ಳಿ ಆಗ್ಲಿ ಏನೇ ಆಗ್ಲಿ. ಈಗ ಸಂಚಾರ ಅನ್ನೋಂಥದ್ದು ರೋಡ್ ಟ್ಯಾಕ್ಸ್ ಅಥವಾ ಸಾರಿಗೆ ಒಂದು ಟ್ಯಾಕ್ಸ್ ಏನ್ ಕಟ್ತಾರೆ, ಈ ತರ ಇಡೀ ರಾತ್ರಿ 10 ಗಂಟೆಯಿಂದ ಬೆಳಗಿನ ಜಾವದವರೆಗೂ ಯಾವುದೇ ಬಸ್ ಇಲ್ಲ ಅಂದ್ರೆ ಏನೋ ಕುಟುಂಬದಲ್ಲಿ ಅಕ್ಕಪಕ್ಕದಲ್ಲಿ ತಕ್ಷಣ ಬೆಂಗಳೂರಿಗೆ ಹೋಗ್ಬೇಕಾಯ್ತಂತು, ವಿಜಯನಗರಕ್ಕೆ ಹೋಗ್ಬೇಕಾಯ್ತು, ಹೊಸಪೇಟೆಗೆ ಹೋಗ್ಬೇಕಾಯ್ತು ಅಂದ್ರೆ ಇಂಥ ಒಂದು ದುವ್ಯವಸ್ಥೆಯ ಬಗ್ಗೆ ಯಾವಾಗ ಕ್ರಮ ಕೈಗೊಳ್ತಾರಂತೆ, ಅದ್ರ ಬಗ್ಗೆ ಏನಾದ್ರು ಹೇಳಿದಾರಾ? ಅಥವಾ ಏನಾದ್ರು ಯಾವಾಗ ಸಿಬ್ಬಂದಿಗಳ ಹೆಚ್ಚಿನ ಒಂದು ಸಪೋರ್ಟ್ ಕೊಡ್ತಾರಂತೆ ಹೈಯರ್ ಅಥಾರಿಟೀಸ್ ಅವರು? ಇನ್ನ ಎಷ್ಟು ಟೈಮ್ ಬೇಕಾಗುತ್ತೆ ಅವ್ರಿಗೆ?
ಚಿನ್ಮಯ್, ಇಲ್ಲಿ ಇದ್ದವರಿಗೆಲ್ಲ ಇದ್ರ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ ನನಗೂ ಕೂಡ ಹೆಮ್ಮೆ ಆಗ್ತದೆ ಈ ವಿಚಾರದಲ್ಲಿ. ಯಾಕಂದ್ರೆ KKRTC ಅವರು, ಸೊ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಅವರು, ಸೊ ನಮ್ ಜೊತೆ ಮಾತಾಡಿರ್ತಕ್ಕಂತ ಮಾತು ನೋಡಿದ್ರೆ ಸೊ ಮೌಖಿಕವಾಗಿ ಮಾತಾಡಿರ್ತಾರೆ ನಮ್ಮ ಹತ್ರ. ಸೊ ಅವ್ರು ಹೇಳ್ತಕ್ಕಂತ ಮಾತು ನಿಜವಾಗ್ಲೂ ನಮಗೂ ಆಶ್ಚರ್ಯವಾಗ್ತಕ್ಕಂಥದ್ದು. ಏನು ಅಂತಂದ್ರೆ, ಸೊ ಇಲ್ಲ ನಮ್ಮಲ್ಲಿ ಸಿಬ್ಬಂದಿಗಳಿಲ್ಲ, ಸೊ ನೀವು ಬೇರೆಯವ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅನ್ನೋ ಮಾತನ್ನ ಕೂಡ ನಮ್ಗೆ ಹೇಳ್ತಾರೆ. ಸೊ ಅವರು ಪಬ್ಲಿಕ್ ಸರ್ವೆಂಟ್ ಆಗಿ 24x7 ಕೆಲಸ ಮಾಡ್ತಕ್ಕಂಥ ಪಬ್ಲಿಕ್ ಸರ್ವೆಂಟ್ ಆಗಿ ಜನಗಳು ಒಳ್ಳೇದ್ ಮಾಡೋದ್ ಬಿಟ್ಟು ಸೊ ಯಾರು ಕೇಳಕ್ ಹೋಗ್ತಾರೋ ಅವ್ರಿಗೆ ಈ ಮಾತನ್ನ ಹೇಳ್ತಾರೆ, ನಾವು ಮಾಡಲ್ಲ, ಸೊ ಏನಕ್ಕೆ ಮಾಡ್ಬೇಕು, ನಮ್ಮಲ್ಲಿ ಸಿಬ್ಬಂದಿಗಳು ಶಾರ್ಟೇಜ್ ಇದಾರೆ. ಬಟ್ ಪ್ರತಿಯೊಬ್ಬರಿಗೂ ಇಲ್ಲಿಂದ ಹೈದರಾಬಾದ್ ಕರ್ನಾಟಕ 371J ಇಂದ ಹೈದರಾಬಾದ್ ಕರ್ನಾಟಕದಲ್ಲಿ ಬರುತ್ತೆ. ಆದ್ರಿಂದ ಇದು ವಿಜಯನಗರ ಡಿಸ್ಟಿಕ್ ಆಗಿರುತ್ತೆ. ಸೊ ಎಲ್ಲರಿಗೂ ಪ್ರಮೋಷನ್ ಆಗ್ತಾ ಇದೆ, ಟ್ರಾನ್ಸ್ಫರ್ ಆಗಿ ಬರ್ತಾ ಇದಾರೆ, ಸಿಬ್ಬಂದಿಗಳ ಕೊರತೆ ಇಲ್ಲ. ಸೊ ಹಗಲ್ವತ್ತು ಇವ್ರು ಏನ್ ಮಾಡ್ತಾರೆ, ಹಗಲ್ವತ್ತು ಐದೈದು ಜನ TCಗಳನ್ನ ಕುಂದಿರ್ಸ್ತಾರೆ ಅಲ್ಲಿ.
ಹ್ಮ್
ಐದೈದು ಜನ ಈಗ TCಗಳನ್ನ ಕುಂದಿರ್ಸೋ ಅವಶ್ಯಕತೆನೇ ಇಲ್ಲ ಹರಪನಹಳ್ಳಿ ಬಸ್ ಸ್ಟ್ಯಾಂಡ್ ಅಲ್ಲಿ.
ಹ್ಮ್
ಸೊ ಇದನ್ನ ಶಿಫ್ಟ್ ವೈಸ್ ಮಾಡಿ ಇವ್ರು ಮಾಡಬಹುದು. ಮಾಡಿದ್ರಲ್ಲ ಒಂದ್ ತಿಂಗಳು DC ಸಾಹೇಬ್ರು ಅಂದ್ರೆ CTM Santosh ಸಾಹೇಬ್ರ ಗಮನಕ್ಕೆ ಬಂದಾಗ ಸೊ ಅವರು ಹೇಳಿ ಮಾಡ್ಸಿದ್ದು ಒಂದು ತಿಂಗಳು ಮಾತ್ರ, ಅಂದ್ರೆ ಹೇಳ್ದಾಗ ಒಂದು ತಿಂಗಳು ಮಾತ್ರ ಕೆಲಸ ಮಾಡಿರ್ತಾರೆ ನಿಯತ್ತಾಗಿ.
ಹ್ಮ್
ಸೊ ಆಮೇಲೆ ನಾವು ನಿಯತ್ನವರಲ್ಲ ಅಂತ ಹೇಳ್ಬಿಟ್ಟು KSRTC ಅವರು ಈಗ ಗೊತ್ತಾಗ್ತಿದೆ ಅಲ್ಲ ಚಿನ್ಮಯ್ ನಮ್ಗೆ.
ಎಸ್, ಅದೇ ಈಗ CTM Santosh ಅವ್ರಿಗೆ ನೀವೇನ್ ಗಮನಕ್ಕೆ ತಂದಿದ್ರಿ, ಈಗ ರಾತ್ರಿ ಹೊತ್ತು ಏನೋ ಅತ್ಯಾಚಾರನೇ ಆಗೋಯ್ತಪ್ಪ, ಆ ಮಟ್ಟಕ್ಕೆ ಕತ್ಲೆ. ಈಗ ವಿಜುವಲ್ಸ್ ಅಲ್ಲಿ ನಾವು ತೋರಿಸ್ತಾ ಇದ್ದೀವಿ, ಹೊರಗಡೆ ಒಂದೇ ಒಂದು ಬೀದಿ ದೀಪನೂ ಇಲ್ಲ. ನೀವು ಹೇಳಿದ್ರಿ, ನೀವು ಅಲ್ಲಿ ವರದಿ ಮಾಡಿದಂತ ಸಂದರ್ಭದಲ್ಲಿ ಎಷ್ಟೋ ಗಂಟೆ ಟೈಮ್ ಒಂದು ಬೀಟ್ ಪೊಲೀಸ್ ವ್ಯಾನ್ ಸಹ ಬರ್ಲಿಲ್ಲ. ಅಂತಹ ಒಂದು ಅವಘಡ ಅತ್ಯಾಚಾರ ಆಗೇ ಹೋಯ್ತು.
ಹೌದೌದು
ಅವಾಗ ಯಾರಂತೆ ಉತ್ತರ ಕೊಡುವಂಥದ್ದು?
ಚಿನ್ಮಯ್, ನಾವು ಗಮನಿಸಿದಂಗೆ ಇವಾಗ ಒಂದ್ ತಿಂಗಳ ಹಿಂದ್ಗಡೆ ಮೊಬೈಲ್ ಸ್ನ್ಯಾಚ್ ಕೂಡ ಆಗಿತ್ತು ಅಲ್ಲಿ. ಸೊ ಮೊಬೈಲ್ ಸ್ನ್ಯಾಚ್ ಆದಾಗ ಮೊಬೈಲ್ ಕಳ್ಕೊಂಡು ಯಾರೋ ಒಬ್ರು ಒದ್ದಾಡ್ತಾ ಇದ್ರು ಆ ಟೈಮ್ ಅಲ್ಲಿ. ಸೊ ನಾವು ಅವ್ರಿಗೆ ಕೇಳಿದಾಗ ಇಲ್ಲ ಈ ತರ ಆಗಿತ್ತು, ಸೊ ಇಲ್ಲೇ ಮೊಬೈಲ್ ಹೋಯ್ತು ನಮ್ದು, ಕಳ್ತನವಾಯ್ತು ಅಂತ. ಸೊ ಅವಾಗ ನಾವು ಪೊಲೀಸ್ ಸ್ಟೇಷನ್ ಇಲ್ಲಿದೆ ಅಂತ ಹೇಳ್ಬಿಟ್ಟು ಡೈರೆಕ್ಷನ್ ಕೊಟ್ಟಿದ್ದು ಕೂಡ ಉದಾಹರಣೆ ಇದೆ ಚಿನ್ಮಯ್. ಸೊ ಇವಾಗ ಏನಾಗ್ತದೆ ಅಂತಂದ್ರೆ ಇಲ್ಲಿ ಯಾವುದೇ ರೀತಿ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಅಂದ್ರೆ ಇವ್ರೇನು ತಮ್ಮ ಮನೆಯಿಂದ ತಂದು ಕೊಡ್ತಾರಾ? ಸೊ ಇವ್ರು ಸರ್ಕಾರದಿಂದ ಇರ್ತಕ್ಕಂತ ಸೊ ಸರ್ಕಾರದ ಸಂಬಳ ತಗೊಂಡು ಸರ್ಕಾರಿ ಜನಕ್ಕೆ, ಅಂದ್ರೆ ಇವಾಗ ನಮ್ ಪ್ರಜಾಪ್ರಭುತ್ವ ಸರ್ಕಾರ ಅಲ್ವಾ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ.
ಹೌದು,
ಸೊ ಇವ್ರು ಯಾಕೆ ಅದನ್ನ ಮಾಡ್ತಾ ಇಲ್ಲ? ಗೌರ್ಮೆಂಟ್ ಇಂದ ಸಂಬಳ ಮಾತ್ರ ತಗೊಳ್ತಾ ಇದಾರೆ, ಸೊ ಕಾರ್ಯ ಮಾತ್ರ ಮಾಡ್ತಾ ಇಲ್ಲ. ಅಂದ್ರೆ ಇವ್ರಿಗೆ ಮನೆಯಲ್ಲಿ ಕುಂದ್ರಿಸ್ಬಿಟ್ಟು ಆರಾಮಾಗಿ ಊಟಕ್ಕೆ ಕೊಟ್ಬಿಡಿ, ಸಂಬಳ ಕೊಟ್ಬಿಡಿ, ಆರಾಮಾಗಿ ಇದ್ಬಿಡ್ತೀವಿ ಅನ್ನೋ ಮಾತು ಇಲ್ಲಿ ಕಂಡು ಬರ್ತಾ ಇದೆ ಚಿನ್ಮಯ್.
ಎಸ್, ಮೆಡಿಕಲ್ ಸ್ಟೋರ್ ಆಗ್ಬೋದು, ಒಂದು ಬಸ್ ಸ್ಟ್ಯಾಂಡ್ ಆಗ್ಬೋದು, ಎಂತಹ ಒಂದು ಬಂದ್ ಸಿಚುವೇಶನ್ ಆದ್ರೂನು ಎಮರ್ಜೆನ್ಸಿಗೋಸ್ಕರ ಅದನ್ನ ಮೂವ್ಮೆಂಟ್ ಅಲ್ಲಿ ಇರೋಂಥದ್ದು ಅದ್ರ ಕರ್ತವ್ಯ. ಈ ರೀತಿ 10 ಗಂಟೆಗೆ ಅವ್ರು ಬಂದ್ ಮಾಡ್ಬಿಟ್ರೆ ಬೆಳಗ್ಗೆ ನೆಕ್ಸ್ಟ್ ಬಸ್ ಯಾವಾಗಂತೆ ಬರೋದು?
ಬೆಳಿಗ್ಗೆ 6:30ಗೆ ನಾವೊಂದು ಡಿಪೋ ಮ್ಯಾನೇಜರ್ ಅವ್ರ ಹತ್ರ ನಾವು ಕೇಳಕ್ ಹೋದಾಗ ಸೊ ಅವರು ಈ ಮಾತನ್ನ ಕೂಡ ಉದಾಹರಣೆ ತಗೊಂಡಿರ್ತಾರೆ. ಇನ್ನೇನು ನೋಡಿ, ಈಗ ನಾವು 10 ಗಂಟೆಗೆ ಇರಲ್ಲ ಅಷ್ಟೇ, ನಂತರ ಬೆಳಿಗ್ಗೆ 5:30ಗೆ ಒಂದು ಬಸ್ ಬರುತ್ತೆ, ಶಿವಮೊಗ್ಗ ಬಳ್ಳಾರಿ ಅನ್ನೋ ಬಸ್ ಬರುತ್ತೆ. ಸೊ ಆ ಟೈಮಲ್ಲಿ ನಮ್ಮ TC ಅವರೆಲ್ಲ ಇರ್ತಾರೆ ನೋಡಿ, ಜಸ್ಟ್ 4ರಿಂದ 5 ಅವರ್ ಗ್ಯಾಪ್ ಅಷ್ಟೇ ಅಂತ ಒಂದು ಕೇವಲವಾಗಿ ಹೇಳಿರ್ತಾರೆ. ಯಾಕೆಂದ್ರೆ ಪ್ರಯಾಣಿಕರ ಬಗ್ಗೆ ಯೋಚನೆ ಮಾಡಿದ್ರೆ ಇವ್ರ ಮಾತು ಹೇಳ್ತಾ ಇರ್ಲಿಲ್ವೇನೋ ಡಿಪೋ ಮ್ಯಾನೇಜರ್. ಯಾಕೆ ಅಂತಂದ್ರೆ ಬರೀ 4ರಿಂದ 5 ಗಂಟೆ ಮಾತ್ರ ನಾವ್ ಇರಲ್ಲ, ಅಂದ್ರೆ ರೆಸ್ಟ್ ತಗೊಂತಿರ್ತಾರೆ ಇವರು, ಆಯ್ತಾ? 4ರಿಂದ 5 ಗಂಟೆ, ಆ 4ರಿಂದ 5 ಗಂಟೆ ಒಳಗೆ ಏನಾರ ಅಫೆನ್ಸ್ ಆಗ್ಬೋದು, ಇಲ್ಲ ಯಾವ್ದಾದ್ರು ಸೊ ಏನಾರ ಆಗ್ಬೋದು, ಅತ್ಯಾಚಾರ ಆಗ್ಬೋದು, ಪ್ರತಿಯೊಂದು ಆಗ್ಬೋದು. ಅಂದ್ರೆ ಪ್ರಯಾಣಿಕರ ಸುರಕ್ಷತೆ ದೃಷ್ಟಿಯಿಂದ ಇವ್ರು ಯಾವುದೇ ಕ್ರಮನ ಕೈಗೊಳ್ತಾ ಇಲ್ಲ. ಅಂದ್ರೆ ಇವಾಗ ನೀವು ನ್ಯೂಸ್, ಇವಾಗ Edens Kannada ನ್ಯೂಸ್ ಮಾಡ್ತಾ ಇದೆ. ಸೊ ಇಡನ್ ಕನ್ನಡದವ್ರ ಮಾತು ಕೇಳ್ಬಿಟ್ಟು 15 ದಿನ ಮಾತ್ರ ಇವ್ರು ಮಾಡ್ತಾರೆ. ಸೊ ನಂತರದ ದಿನದಲ್ಲಿ ಮತ್ತೆ ಇದೇ ರೀತಿ ಮುಂದುವರಿತದೆ ಅಂತ ಹೇಳ್ತೀನಿ ಚಿನ್ಮಯ್.
Okay, thank you Vijay Kumar ಅವರೇ, ಧನ್ಯವಾದ.
ನಮಸ್ತೆ.
ಎಸ್, ಮತ್ತೆ ದೂರವಾಣಿ ಸಂಪರ್ಕಕ್ಕೆ ಹರಪನಹಳ್ಳಿಯ ಡಿಪೋ ಮ್ಯಾನೇಜರ್ ಮಂಜುಳಾ ಅವರು ನಮ್ಮ ಜೊತೆಗಿದ್ದಾರೆ. ಮೇಡಮ್, ಮುಂಚೆ ವ್ಯವಸ್ಥೆ ಇತ್ತಾ? ನೈಟ್ ಕೂಡ 10 ಗಂಟೆ ಆದ್ಮೇಲೂ ಬಸ್ ಸಂಚಾರ ಇತ್ತಾ?
ಇಲ್ಲ ಇಲ್ಲ ಸರ್, ಇದು ತಾಲೂಕಾ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಮುಂಚೆ ಯಾವತ್ತೂ ಇರ್ಲಿಲ್ಲ. ನಾನು ಲೋಕಲ್ ಅವಳೆ, ಯಾರು ನೈಟ್ ವ್ಯವಸ್ಥೆ ಏನಿರ್ಲಿಲ್ಲ. ಬೆಳಗ್ಗೆ 6 ಗಂಟೆಯಿಂದ ಮತ್ತೆ ರಾತ್ರಿ 10 ಗಂಟೆವರೆಗೂ ನಾವು ಸರ್ವಿಸ್ ಕೊಡ್ತಾ ಇದ್ವಿ ಅಲ್ಲಿ ಕಂಟ್ರೋಲ್ ಪಾಯಿಂಟ್ ಅಲ್ಲಿ.
ಓಕೆ, ಬಟ್ ಈಗ ನೈಟ್ ಏನಾದರೂ ಎಮರ್ಜೆನ್ಸಿ ಆಯ್ತು, ಯಾಕಂದ್ರೆ ಅಲ್ಲಿ ಜನಗಳನ್ನ ಕೂತಿರೋಂಥದ್ದು ನೋಡ್ತಾ ಇದೀವಿ, ಒಬ್ರು TC ಇಲ್ಲ, ಅವ್ರು ಗೈಡ್ ಮಾಡೋಂಥದ್ದು ಯಾರು ಇಲ್ಲ ಅಂದಾಗ ನಮ್ಮ ವರದಿಗಾರ ಹೇಳಿದಂಥ ಸಂದರ್ಭದಲ್ಲಿ ಬೆಳಗ್ಗೆ 5-6 ಜನ TCಗಳು ಇರ್ತಾರಂತೆ, ಆದ್ರೆ ರಾತ್ರಿ ಒಬ್ರು ಅಲ್ಲಿ ಸಿಬ್ಬಂದಿಗಳು ಇಲ್ಲದೆ ಇರುವಂತದ್ದು ಒಂದು ಸರ್ಕಾರಿ ಸ್ಥಳದಲ್ಲಿ ಯಾಕೆ ಈ ರೀತಿ ಸಿಬ್ಬಂದಿಯ ಕೊರತೆ ಇರುವಂತದ್ದಲ್ಲಿ?
ಇಲ್ಲ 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 ಸರ್, ಇಲ್ಲ ಇಲ್ಲ ಸರ್, ಸಿಬ್ಬಂದಿಗಳು ಆಗ್ತಾ ಇದೀವಿ, ಏನ್ ತೊಂದರೆ ಇಲ್ಲ ಅಲ್ಲಿ.
ಯಾವಾಗಿಂದ ಅಲ್ಲಿ ಸಿಬ್ಬಂದಿಗಳ ಉಪಸ್ಥಿತಿ ಇರುತ್ತೆ ರಾತ್ರಿ ಕೂಡ?
ಬೆಳಗ್ಗೆ ಇಬ್ರು ಇರ್ತಾರೆ, ಮಧ್ಯಾಹ್ನ ಇಬ್ರು ಇರ್ತಾರೆ ಸರ್. 9-8 ಗಂಟೆ ಮೇಲೆ ಜನನೇ ಇರೋದಿಲ್ಲ ಸರ್ ಬಸ್ ಸ್ಟ್ಯಾಂಡ್ ಅಲ್ಲಿ. ನಾನೇ ಅವಾಗ ಅವಾಗ ವಿಸಿಟ್ ಮಾಡಿ ಬರ್ತಾ ಇರ್ತೀನಿ 7:30 8 ಗಂಟೆ ಮೇಲೆ. ನಾವು
ಅಲ್ಲ, ನಾವು ಕೂತಿರೋಂಥದ್ದು ಅಲ್ಲಿ ಜನಗಳು ಕಾಯ್ತಾ ಇರುವಂತದ್ದು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದೀವಿ.
ಎಲ್ಲ ನಾವು ಹಳ್ಳಿಗಳಿಗೆಲ್ಲ ಬಸ್ಗಳು ಕಳಿಸಿ ಎಲ್ಲ ಅವ್ರು ಎಲ್ಲ ಏನಿದೆ ಸಮಸ್ಯೆ ನೋಡ್ಬಿಟ್ಟು ಬಂದಿರ್ತೀವಿ ಸರ್. ಎನ್ ರೂಟ್ ಗಾಡಿಗಳು ಔಟ್ ಸೈಡ್ ಇಂದ ಬರ್ತವೆ, ಹೋಗ್ತಾ ಇರ್ತವೆ, ಏನ್ ತೊಂದರೆ ಇಲ್ಲ.
ಅಲ್ಲ, ಸಾರ್ವಜನಿಕರು ಅಲ್ಲಿ ಬಂದು ಕೇಳಿದಂತ ಸಂದರ್ಭದಲ್ಲಿ ಯಾರು ಜಾಸ್ತಿ ಓಡಾಡೋದ್ರಿಂದ ಬಸ್ ವ್ಯವಸ್ಥೆ ಅವಶ್ಯಕತೆನೇ ಇಲ್ಲ ಅನ್ನುವಂಥ ಉದ್ದಟತನದ ಮಾತುಗಳು ಹೇಳ್ತಾ ಇದ್ರಂತೆ.
ಎಲ್ಲ ಇಲ್ಲ ಸರ್, ಯಾವಾಗ್ಲೂ ಕೊಡ್ತೀವಿ. ಯಾರು ಬಂದ್ ಕೇಳಿದ್ರೆ ನನ್ ಫೋನ್ ನಂಬರ್ ಇದೆ, ನನಗೆ ಮಾತಾಡ್ತಾರೆ ಸರ್. ಪಬ್ಲಿಕ್ ಕೂಡ ನನಗೆ ಮಾತಾಡ್ತಾರೆ, ಏನ್ ತೊಂದರೆ ಇಲ್ಲ ಸರ್ ಅಲ್ಲಿಗೆ.
ಓಕೆ, ಯಾವಾಗಿಂದ ರಾತ್ರಿ ವ್ಯವಸ್ಥೆ ಅಲ್ಲಿ ಸಿಗಬಹುವಂಥದ್ದು, ಸಿಬ್ಬಂದಿಗಳ ವ್ಯವಸ್ಥೆ ಯಾವಾಗ ಆಗ್ಬಹುವಂಥದ್ದು?
ಏನ್ ನೋಡ್ತೀನಿ ಸರ್, ಮಾಡಿ ನೋಡಿ ಆಗ್ತದೆ ಸರ್, ರಾತ್ರಿ ಆಗ್ತದೆ.
Okay, thank you.
Okay.
Yes, ಯಾವುದೇ ರೀತಿಯ ಒಂದು ಖಚಿತವಾದ ಉತ್ತರ ಬರ್ತಾ ಇಲ್ಲ ಡಿಪೋ ಮ್ಯಾನೇಜರ್ ಅವರಿಂದ. ಹಾಕ್ತೀವಿ, ಅಧಿಕಾರಿಗಳನ್ನ ಹಾಕ್ತೀವಿ, ನೋಡೋಣ, ಅವಶ್ಯಕತೆ ಬಿದ್ದರೆ ನಾವು ಈಗ ತಕ್ಷಣದಲ್ಲಿ ಗಮನಕ್ಕೆ ತರ್ತೀವಿ. ಒಂದು ಸಮಸ್ಯೆಗೆ ಪರಿಹಾರ ನೀಡುವಂತಹ ಒಂದು ಸ್ಟ್ರೈಟ್ ಆನ್ಸರ್ ಸಿಗ್ತಾ ಇಲ್ಲ ಅಧಿಕಾರಿಗಳಿಂದ. ಅವ್ರಿಗೆ ಗೊತ್ತಿಲ್ಲ ಯಾವಾಗ ಆಗ್ಬೋದು, ಹೇಳ್ತೀವಿ ನೋಡ್ತೀವಿ ಅನ್ನುವಂತಹ ಡೌಟಲ್ಲೇ ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ. ಇನ್ನು ಸಾರ್ವಜನಿಕರ ಪರಿಸ್ಥಿತಿ ಅದು ಏನಾಗುತ್ತೋ, ಈ ಸುದ್ದಿ ಆದ್ಮೇಲಾದ್ರೂ ಸ್ವಲ್ಪ ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಕೊಡಬೇಕು ಅನ್ನೋದ್ರ ನಮ್ಮ ಮನವಿಯಾಗಿರುತ್ತೆ.